ಎಲ್ಲರಿಗೂ ನಮಸ್ಕಾರ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬಟ್ಟೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ ನಡೆಯುವ ಆನ್ಲೈನ್ ಪಾಠಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. Welcome to online education. ವಿದ್ಯಾರ್ಥಿಗಳೇ, ಈ ದಿನ ನಾವು ಅಕ್ಟೋಬರ್ ತಿಂಗಳ ವಿದ್ಯಾಗಮ ಪಠ್ಯಕ್ರಮದನ್ವಯ 4ನೇ ತರಗತಿಯ ಗಣಿತದ ನಾಲ್ಕಂಕಿಗಳ ಸಂಕಲನ ಎಂಬ ಘಟಕದ ಬಗ್ಗೆ ಅಭ್ಯಾಸ ಮಾಡೋಣ. ನಾಲ್ಕಂಕಿ ಸಂಖ್ಯೆಗಳ ಒಂದು ಸಂಕಲನವನ್ನು ನೋಡೋಕ್ಕಿಂತ ಮುಂಚೆ ಅದರ ಬಗ್ಗೆ ಇರ್ತಕ್ಕಂಥ ಸ್ಥಾನ ಬೆಲೆ ನಕಾಶೆಯನ್ನು ನೋಡೋಣ. ನಾಲ್ಕಂಕಿ ಸಂಖ್ಯೆಗಳು, ಆ ನಾಲ್ಕಂಕಿ ಸಂಖ್ಯೆಗಳ ಸ್ಥಾನ ಬೆಲೆ ನಕಾಶೆಯನ್ನು ಈಗ ನೋಡೋಣ. ನಾಲ್ಕಂಕಿ ಸಂಖ್ಯೆಗಳು 1000 ಸ್ಥಾನ ಬೆಲೆಯನ್ನು ಹೊಂದಿರುತ್ತವೆ. ಇಲ್ಲಿ ಸ್ಥಾನ ಬೆಲೆ ನಕಾಶೆಯನ್ನು ನೀವು ನೋಡ್ತಾ ಇದ್ದೀರಿ. ಬಿಡಿ, 10, 100, 1000. ಈ ನಾಲ್ಕಂಕಿ ಸಂಖ್ಯೆಗಳು ಏನು ಮಾಡ್ತಾವಪ್ಪ ಅಂದರೆ ಸ್ಥಾನ ಬೆಲೆಯನ್ನು ಹೊಂದಿರುತ್ತವೆ. ಇನ್ನು ನಾಲ್ಕಂಕಿ ಸಂಖ್ಯೆಗಳನ್ನು 1000 ಬೆಲೆ ಸ್ಥಾನ ಬೆಲೆ ನಕಾಶೆ ಹಾಕಿ ಸಂಕಲನ ಮಾಡಬೇಕು. ನಾವು ಯಾವಾಗಲೂ ನಾಲ್ಕಂಕಿ ಸಂಖ್ಯೆಗಳನ್ನು ಸಂಕಲನ ಮಾಡುವಾಗ 1000 ಬೆಲೆಯ ಸ್ಥಾನ ಬೆಲೆ ನಕಾಶೆಯನ್ನು ಹಾಕಿ ನಾವು ಏನು ಮಾಡಬೇಕಪ್ಪ ಅಂದರೆ ಸಂಕಲನವನ್ನು ಮಾಡಬೇಕು. ಮೊಟ್ಟ ಮೊದಲನೇದಾಗಿ ನಾವು ಸಂಕಲನವನ್ನು ಮಾಡೋಕ್ಕಿಂತ ಮುಂಚೆ ಈ ಸ್ಥಾನ ಬೆಲೆ ನಕಾಶೆಯಲ್ಲಿ ಈ ನಾಲ್ಕಂಕಿ ಸಂಖ್ಯೆಗಳನ್ನು ನಾವು ಹೊಂದಿಸ್ಕೊಂಡು ನಂತರ ನಾವು ಸಂಕಲನವನ್ನು ಮಾಡೋಣ. ಇನ್ನು ನಾಲ್ಕಂಕಿ ಸಂಖ್ಯೆಗಳನ್ನು ಸ್ಥಾನ ಬೆಲೆ ನಕಾಶೆಯಲ್ಲಿ ಬರೆಯುವುದನ್ನು ಒಂದು ಉದಾಹರಣೆಯನ್ನು ನೋಡೋಣ. ಈಗ ಇಲ್ಲಿ ಉದಾಹರಣೆ ಇದೆ 1234. ಈ ಒಂದು ಸಂಖ್ಯೆಯನ್ನು ನಾವು ಸ್ಥಾನ ಬೆಲೆ ನಕಾಶೆಯಲ್ಲಿ ನಾವು ಹೊಂದಿಸೋಣ. ಇದು ಸ್ಥಾನ ಬೆಲೆ ನಕಾಶೆಯನ್ನು ಇಲ್ಲಿ ಹಾಕಿದ್ದೀನಿ. ಬಿಡಿ, 10, 100, 1000 ಅಕ್ಷರದಲ್ಲಿ ಬರೆದಿದ್ದೀನಿ. ಅದೇ ಸಂಖ್ಯೆಯಲ್ಲಿ ಬಿಡಿಯನ್ನು ನಾವು 1 ಅಂತ ಕರಿತೀವಿ, 10 ಸಂಖ್ಯೆಯಲ್ಲಿ ಬರೆದಿದ್ದೀನಿ, 100 ಮತ್ತು 1000. ನಾವು ಈ ರೀತಿಯಾಗಿ ಮೊದಲು ಸ್ಥಾನ ಬೆಲೆ ನಕಾಶೆಯನ್ನು ಬರೆದುಕೊಳ್ಬೇಕು. ಇನ್ನು ಸಂಖ್ಯೆಯನ್ನು ಸ್ಥಾನ ಬೆಲೆ ನಕಾಶೆಯಲ್ಲಿ ಬರೆಯೋದು ಹೇಗಪ್ಪ ಅಂತಂದ್ರೆ, ಮೊದಲು ಬಲಬದಿ ಸಂಖ್ಯೆಯನ್ನು ಮೊದಲು ತಗೋಬೇಕು. ನಮ್ಮ ಬಲಬದಿಯ ಸಂಖ್ಯೆ, ನಮ್ಮ ಬಲಬದಿಯ ಸಂಖ್ಯೆಯಲ್ಲಿ 4 ಇದೆ. ಆ 4ನ್ನು ನಾವು ಬಿಡಿ ಸ್ಥಾನದಲ್ಲಿ ಬರಿತೀವಿ. ನೋಡ್ರಿ, ಬಲಬದಿಯ ಸಂಖ್ಯೆಯನ್ನು ಬಲಬದಿಯ ಒಂದು ಸ್ಥಾನದಲ್ಲಿ ಬರಿಬೇಕು. ಬಲಬದಿಯ ಅಂಕಿಯನ್ನು ಬಲಬದಿಯ ಸ್ಥಾನದಲ್ಲಿ ಅಂದರೆ ಬಿಡಿ ಸ್ಥಾನದಲ್ಲಿ ಬರಿಬೇಕು. ಈ ಬಲಬದಿಯ ಅಂಕಿ ಆದಮೇಲೆ ಆ ಮುಂದಿನ ಅಂಕಿಯನ್ನು ತೆಗೆದುಕೊಳ್ತೇವೆ. ಮುಂದಿನ ಅಂಕಿ 3 ಇದೆ. ಆ 3ನ್ನು ನಾವಿಲ್ಲಿ ತೆಗೆದುಕೊಂಡೆ, ಅದು 10ರ ಸ್ಥಾನದಲ್ಲಿ ಬರ್ದೇನಿ. ನಂತರ ಮುಂದಿನ ಒಂದು ಅಂಕಿ 2, 2ನ್ನು ನಾನು 100 ಸ್ಥಾನದಲ್ಲಿ ಬರ್ದೇನಿ. ಇನ್ನು ಮುಂದಿನ ಒಂದು ಅಂಕಿ 1, ಅದನ್ನು ಒಂದು 1000 ಸ್ಥಾನದಲ್ಲಿ ಬರೆದಿದ್ದೀನಿ. ಒಟ್ಟಾಗಿ ನಾವು ನಾಲ್ಕಂಕಿ ಸಂಖ್ಯೆಗಳನ್ನು ಸ್ಥಾನ ಬೆಲೆ ನಕಾಶೆಯಲ್ಲಿ ಬರೆಯುವುದನ್ನು ನಾವು ಕ್ರಮವನ್ನು ಸರಿಯಾಗಿ ಕಲ್ಕೋಬೇಕು. ಬಲಬದಿಯ ಅಂಕಿಯಿಂದ ಆರಂಭಿಸಿ ಬಲಬದಿಯ ಅಂಕಿಯನ್ನು ಬಿಡಿ ಸ್ಥಾನದಲ್ಲಿ, ಮುಂದಿನ ಸಂಖ್ಯೆಯನ್ನು 10, ಮುಂದಿನ ಸಂಖ್ಯೆಯನ್ನು 100 ಸ್ಥಾನದಲ್ಲಿ ಹಾಗೂ ಮುಂದಿನ ಸಂಖ್ಯೆಯನ್ನು 1000 ಸ್ಥಾನದಲ್ಲಿ ಬರಿಬೇಕು. ಇದು ಒಂದು ಕ್ರಮವನ್ನು ನೀವು ಎಲ್ಲ ಒಂದು ಲೆಕ್ಕಗಳಲ್ಲಿ ಅನುಸರಿಸಬೇಕು. ಈಗ ಈ ಸಂಖ್ಯೆಯನ್ನು ನಾವು ಸ್ಥಾನ ಬೆಲೆ ನಕಾಶೆಯಲ್ಲಿ ಬರೆದ ನಂತರ ಇಲ್ಲಿ ಓದುವ ಕ್ರಮವನ್ನು ನೋಡೋಣ. 1234. ಓದುವ ಕ್ರಮ 1234. ಈ ರೀತಿಯಾಗಿ ನಾವು ನಾಲ್ಕಂಕಿ ಸಂಖ್ಯೆಗಳನ್ನು ಮೊದಲು ಸ್ಥಾನ ಬೆಲೆ ನಕಾಶೆಯಲ್ಲಿ ಬರೆದುಕೊಳ್ಬೇಕು. ಈಗ ನೇರವಾಗಿ ನಾಲ್ಕಂಕಿ ಸಂಖ್ಯೆಗಳ ದಶಕರಹಿತ ಸಂಕಲನಕ್ಕೆ ನಾವೀಗ ಹೋಗೋಣ. ದಶಕರಹಿತ ಸಂಕಲನ ಅಂತಂದರೆ ಅಲ್ಲಿ ದಶಕ ಇರುವುದಿಲ್ಲ. ಇಲ್ಲಿ ಉದಾಹರಣೆ ಒಂದಿದೆ, ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. 2345 ಹಾಗೂ ಇನ್ನೊಂದು ಸಂಖ್ಯೆ 1234. ನಾ ಹೇಳ್ದಂಗೆ ಮೊದಲು ನಾವು ಇಲ್ಲಿ ಏನು ಮಾಡಿದ್ದೀವಪ್ಪ ಅಂತಂದರೆ ಸ್ಥಾನ ಬೆಲೆ ನಕಾಶೆಯನ್ನು ಹಾಕ್ಕೊಂಡಿದ್ದೀವಿ. ಸ್ಥಾನ ಬೆಲೆ ನಕಾಶೆಯಲ್ಲಿ ಬಿಡಿ 10, 100, 1000 ಅಂತ ಬರೆದಿದ್ದೀವಿ. ಅದನ್ನೇ ಸಂಖ್ಯೆಯಲ್ಲಿ ಒಂದು ಬಿಡಿ, ಇದು 10, 100, 1000. ಈಗ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಮೊದಲನೇ ಸಂಖ್ಯೆ ಯಾವುದಪ್ಪ ಇಲ್ಲಿ ಅಂದರೆ 2345. ಇದನ್ನು ಬಲ ಬದಿಯಲ್ಲಿರ್ತಕ್ಕಂಥ ಅಂಕಿಯನ್ನು ಮೊದಲು ಬರಿಬೇಕು. 5 ಐತಿ, 5ನ್ನು ಬಿಡಿ ಸ್ಥಾನದೊಳಗೆ, 4ನ್ನು 10ರ ಸ್ಥಾನದೊಳಗೆ, 3ನ್ನು 100ರ ಸ್ಥಾನದೊಳಗೆ, 2ನ್ನು 1000 ಸ್ಥಾನದೊಳಗೆ ನಾವು ಬರ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎರಡನೇ ಒಂದು ಸಂಖ್ಯೆಯನ್ನು ನೋಡೋಣ. ಎರಡನೇ ಸಂಖ್ಯೆಯಲ್ಲಿ ಬಲಬದಿಯಲ್ಲಿರ್ತಕ್ಕಂಥ ಅಂಕಿ 4, ಅದನ್ನು ಬಿಡಿ ಸ್ಥಾನದೊಳಗೆ, 3ನ್ನು 10ರ ಸ್ಥಾನದೊಳಗೆ, 2ನ್ನು 100 ಸ್ಥಾನದೊಳಗೆ ಮತ್ತು 1ನ್ನು 1000 ಸ್ಥಾನದೊಳಗೆ ಬರೆದಿದ್ದೀನಿ. ಈಗ ಸಂಕಲನ ಮಾಡೋಣ. ಇದು ದಶಕ ರಹಿತ ಸಂಕಲನ. ಮೊದಲು ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆಗಳನ್ನು ಮೊದಲು ಕೂಡಿಸ್ಕೊಳ್ಳೋಣ. ಯಾವಾಗಲೂ ಇದೇ ಕ್ರಮವನ್ನು ಅನುಸರಿಸಬೇಕು. ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನೇ ಮೊದಲು ಬರಿಬೇಕು. 1 ಮತ್ತು 5ನ್ನು ಇಲ್ಲಿ 1 ಅಂದರೆ ಬಿಡಿ ಸ್ಥಾನದಲ್ಲಿ ಐತಿ, 5 ಮತ್ತು 4ನ್ನು ಕೂಡಿಸ್ಬೇಕು. ಈ ಸಂಖ್ಯೆಗಳನ್ನು ಯಾರು ತಗೋಬಾರ್ದು, ಇವು ಸ್ಥಾನ ಬೆಲೆ ನಕಾಶೆಯನ್ನು ತೋರಿಸ್ತಕ್ಕಂಥ ಸಂಖ್ಯೆಗಳು. ಆದ್ದರಿಂದ ಇಲ್ಲಿ ಇರ್ತಕ್ಕಂಥ ಸಂಖ್ಯೆಗಳನ್ನು ತಗೋಬೇಕು. 5 ಮತ್ತು 4ನ್ನು ಕೂಡಿಸಿದ್ರೆ 9 ಬರ್ತೈತಿ. ಬಿಡಿ ಸ್ಥಾನದ ಒಂದು ಸಂಕಲನ ಆಯ್ತು. ಈಗ 10ರ ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳ ಸಂಕಲನ ಮಾಡಬೇಕು. 4 ಮತ್ತು 3 7. 10ರ ಸ್ಥಾನದಲ್ಲಿರ್ತಕ್ಕಂಥ ಸಂಕಲನ ಆದಮೇಲೆ, ಅಂಕಿಗಳ ಸಂಕಲನ ಆದಮೇಲೆ 100 ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳ ಸಂಕಲನ ಮಾಡಬೇಕು. 3 2 5. ಅದಾದ ನಂತರ 1000 ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳ ಸಂಕಲನ ಮಾಡಬೇಕು. 2 1 3. ಒಟ್ಟಾಗಿ ಉತ್ತರ ಏನು ಬಂತಪ್ಪ ಅಂತಂದ್ರೆ 3579, 3579 ಉತ್ತರ ಬಂದಿತು. ಈ ರೀತಿಯಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಈ ಒಂದು ದಶಕರಹಿತ ಸಂಕಲನವನ್ನು ಈ ರೀತಿಯಾಗಿ ನಾವು ಸ್ಥಾನ ಬೆಲೆ ನಕಾಶೆಯನ್ನು ಹಾಕ್ಕೊಂಡು ಮಾಡಬೇಕು.
ಇಲ್ಲಿ ಇನ್ನೊಂದು ಉದಾಹರಣೆ ಐತಿ, ನೋಡೋಣ ಅದನ್ನು. ಸಂಖ್ಯೆ ಮೊದಲನೇ ಸಂಖ್ಯೆ 3224, ಎರಡನೇ ಸಂಖ್ಯೆ 4132. ಯಥಾ ಪ್ರಕಾರ ನಾವು ಏನು ಮಾಡಿದ್ದೀವಪ್ಪ ಅಂದರೆ ಇಲ್ಲಿ ಸ್ಥಾನ ಬೆಲೆ ನಕಾಶೆಯನ್ನು ಹಾಕ್ಕೊಂಡಿದ್ದೀವಿ. ಅದರೊಳಗೆ ಬಿಡಿ 10, 100, 1000 ಅಂತ ಹಾಕ್ಕೊಂಡಿದ್ದೀವಿ. ಮೊದಲನೇ ಸಂಖ್ಯೆಯಲ್ಲಿರ್ತಕ್ಕಂಥ ಬಲಬದಿಯಲ್ಲಿರ್ತಕ್ಕಂಥ ಅಂಕಿ 4ನ್ನು ಹಾಕ್ಕೊಂಡಿನಿ. ನಂತರ 2 ಹತ್ತರ ಸ್ಥಾನದಲ್ಲಿ, ಮತ್ತು 2ನ್ನು 100 ಸ್ಥಾನದಲ್ಲಿ, 3ನ್ನು 1000 ಸ್ಥಾನದಲ್ಲಿ ಬರೆದುಕೊಂಡಿನಿ. ನಂತರ ಇನ್ನೊಂದು ಎರಡನೇ ಸಂಖ್ಯೆ ಐತಲ್ಲ, ಅದರೊಳಗೆ ಬಲಬದಿಯಲ್ಲಿರ್ತಕ್ಕಂಥ ಅಂಕಿ 2, ಅದನ್ನು ಬಿಡಿ ಸ್ಥಾನದಲ್ಲಿ, 3ನ್ನು ಹತ್ತರ ಸ್ಥಾನದಲ್ಲಿ, 100, 1ನ್ನು 100 ಸ್ಥಾನದಲ್ಲಿ, 4ನ್ನು 1000 ಸ್ಥಾನದಲ್ಲಿ ಬರ್ಕೊಂಡಿನಿ. ಈಗ ನಿಯಮದ ಪ್ರಕಾರ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಮೊದಲು ಕೂಡಿಸಬೇಕು. 4 ಮತ್ತು 2 6, 2 ಮತ್ತು 3 5, ಹತ್ತರ ಸ್ಥಾನದಲ್ಲಿರೋದು. ನಂತರ 100 ಸ್ಥಾನದಲ್ಲಿರೋದು 2 1 3, ನಂತರ 1000 ಸ್ಥಾನದಲ್ಲಿರೋದು 3 4 7. ಉತ್ತರ 7356, 7356. ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನು ಈ ಸ್ಥಾನ ಬೆಲೆ ನಕಾಶೆ ಹಾಕಿ ಮಾಡ್ತಾ ಹೋದಾಗ ನಮಗೇನಾಗ್ತೈತೆ ಅಂದ್ರೆ ಸಂಕಲನ ಭಾಳಷ್ಟು ಪರಿಣಾಮಕಾರಿ ಆಗಿರ್ತೈತಿ. ಈಗ ಇದುವರೆಗೂ ನೀವು ಸ್ಲೈಡ್ಸ್ಗಳನ್ನು ನೋಡಿದ್ರಿ. ಈಗ ನೇರವಾಗಿ ನಾವು ಏನು ಮಾಡೋಣಪ್ಪ ಅಂತಂದ್ರೆ, ನಾನೊಂದು ಲೆಕ್ಕ ಹಾಕ್ತೀನಿ, ನೀವು ಉತ್ತರವನ್ನು ಹೇಳ್ತಾ ಹೋಗಬೇಕು. ಇದು ಉದಾಹರಣೆ 3 ಐತಿ. ಇಲ್ಲಿ ಒಂದು ಸಂಖ್ಯೆಯನ್ನು ನಾನು ಹಾಕ್ತೀನಿ. 3214 ಪ್ಲಸ್ 2352. ಇದನ್ನು ನೇರವಾಗಿ ನೀವು ಉತ್ತರವನ್ನು ಹೇಳ್ಬೋದು. ಹೇಳ್ರಿ ವಿದ್ಯಾರ್ಥಿಗಳೇ, ನೋಡೋಣ. ಈಗ 4 ಮತ್ತು 2 ಬಿಡಿ ಸ್ಥಾನದೊಳಗಿದವು, 1 ಮತ್ತು 5 ಹತ್ತರ ಸ್ಥಾನದೊಳಗಿದವು. 4 ಮತ್ತು 2 ಬಿಡಿ ಸ್ಥಾನದಲ್ಲಿ, 1 ಮತ್ತು 5 ಹತ್ತರ ಸ್ಥಾನದಲ್ಲಿ, 2 ಮತ್ತು 3 100 ಸ್ಥಾನದಲ್ಲಿ, 3 ಮತ್ತು 2 1000 ಸ್ಥಾನದಲ್ಲಿ ಇದ್ದವು. 4 ಮತ್ತು 2ನ್ನು ಮೊದಲು ನಾವು ಕೂಡಿಸೋಣ. 4 ಮತ್ತು 2ನ್ನು ಕೂಡಿಸಿದಾಗ ಮೊತ್ತ 6 ಬರ್ತೈತಿ. ನಂತರ ಹತ್ತರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳ ಅಂಕಿಗಳನ್ನು ತೆಗೆದುಕೊಳ್ಳೋಣ. 1 ಮತ್ತು 5ನ್ನು ಕೂಡಿಸಿದಾಗ ಉತ್ತರ 6 6 ಬರ್ತೈತಿ. ಅದೇ ರೀತಿಯಾಗಿ 100 ಸ್ಥಾನದಲ್ಲಿರೋದು 2 ಮತ್ತು 3ನ್ನು ಕೂಡಿಸಿದಾಗ ಉತ್ತರ 5 ಬರುತ್ತೆ. ಮತ್ತು 1000 ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಯನ್ನು ಕೂಡಿಸಿದಾಗ ಉತ್ತರ 5 ಬರುತ್ತೆ. ಒಟ್ಟಾಗಿ ಉತ್ತರ ಏನು ಬಂತಪ್ಪ ಅಂದ್ರೆ 5566. ಈ ರೀತಿಯಾಗಿ ನಾವು ಏನು ಮಾಡಬೇಕಪ್ಪ ಅಂದ್ರೆ ಸಂಕಲನವನ್ನು ಸ್ಥಾನಕ್ಕನುಗುಣವಾಗಿ ಮಾಡ್ತಾ ಹೋಗಬೇಕು.
ಇನ್ನೊಂದು ಲೆಕ್ಕ ಮಾಡೋಣ ಈಗ. ಉದಾಹರಣೆ 4ನ್ನು ತೆಗೆದುಕೊಳ್ಳೋಣ. ಈಗ ನೀವು ಉತ್ತರವನ್ನು ಹೇಳ್ತಾ ಹೋಗಬೇಕು. ಉದಾಹರಣೆ 4, 5313 ಸಂಕಲನ 2626. ಈಗ ನೀವು ಸ್ಥಾನ ಬೆಲೆಗೆ ಅನುಗುಣವಾಗಿಯೇ ಮಾಡ್ತಾ ಹೋಗಬೇಕು. ಮೊದಲು ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಸಂಕಲನ ಮಾಡಬೇಕು. ಎರಡನೇದಾಗಿ 10ರ ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳನ್ನು, ಮೂರನೇದಾಗಿ 100 ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳನ್ನು, ಆಮೇಲೆ 1000 ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳನ್ನು ಸಂಕಲನ ಮಾಡಬೇಕು. ಈಗ 3 6 ಕೂಡಿಸಿ ಹೇಳ್ರಿ ನೋಡೋಣ. 3 6 ಸಂಕಲನ ಮಾಡಿದರೆ ಎಷ್ಟು ಬರುತ್ತೆ ಉತ್ತರ? ಎಸ್, ಕರೆಕ್ಟ್, 9 ಸರಿಯಾದ ಉತ್ತರ. ಈಗ ಮುಂದಿಂದು 10ರ ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳು 1 ಮತ್ತು 2. 1 ಮತ್ತು 2ನ್ನು ಕೂಡಿಸಿ ನೋಡೋಣ. ಎಷ್ಟು? 3. ವೆರಿ ಗುಡ್, ಸರಿಯಾದ ಉತ್ತರ. ನಂತರ ಈಗ 100 ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳನ್ನು ಕೂಡಿಸೋಣ. 3 ಮತ್ತು 6ನ್ನು ಕೂಡಿಸಿ ಹೇಳ್ರಿ ಯಾರಾದರೂ ಒಬ್ರು ನೋಡೋಣ. ಎಸ್, ಕರೆಕ್ಟ್, 9. ಹೌದಾ, ಸರಿಯಾದ ಉತ್ತರವನ್ನು ಹೇಳಿದ್ರಿ. ಈಗ ನಾವೇನು ಮಾಡಬೇಕು? ಸಾವಿರ ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳನ್ನು ತೆಗೆದುಕೊಳ್ಬೇಕು. 5 ಮತ್ತು 2ನ್ನು ಬೇಗ ಕೂಡಿಸಿ ಹೇಳ್ರಿ ಯಾರಾದರೂ. ಸರಿಯಾದ ಉತ್ತರ 7. ಹಾಗಾದ್ರೆ ಈ ಒಂದು ಉತ್ತರವನ್ನು ಯಾರು ಓದಿ ಹೇಳ್ತೀರಿ? ಬಂದಿರತಕ್ಕಂಥ ಉತ್ತರವನ್ನು ಯಾರು ಓದಿ ಹೇಳ್ತೀರಿ? ಹಾಂ, ಹೇಳ್ರಿ. ಸರಿಯಾದ ಉತ್ತರ 7939. ವೆರಿ ಗುಡ್, ಉತ್ತಮ ವಿದ್ಯಾರ್ಥಿಗಳು, ನೀವು ಎಲ್ಲ ಉತ್ತರವನ್ನು ಸರಿಯಾಗಿ ಹೇಳಿದ್ರಿ. ವಿದ್ಯಾರ್ಥಿಗಳೇ, ಈಗ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಕೆಲವೊಂದು ಉದಾಹರಣೆಗಳನ್ನು ನಾನು ಇಲ್ಲಿ ಕೊಡ್ತಾನೆ. ನೀವೇನು ಮಾಡ್ಬೇಕಪ್ಪ ಅಂತಂದರೆ ಅವನ ಮನೆಯಲ್ಲಿ ಸ್ಥಾನ ಬೆಲೆ ನಕಾಶೆಯನ್ನು ಹಾಕಿ ಲೆಕ್ಕಗಳನ್ನು ಬಿಡಿಸ್ಬೇಕು. ಮಾಡ್ತಿರ್ತಾನೆ. 1223 ಬರ್ಕೊಳ್ರಿ. 2115. ಇನ್ನು ಎರಡನೇದು 3253 ಕೂಡಿಸು 2413. ಈ ಲೆಕ್ಕಗಳನ್ನು ನೀವು ಮನೆಯಲ್ಲಿ ಪ್ರಯತ್ನ ಮಾಡಿರಿ. ಇದೇ ರೀತಿಯಾಗಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ 10 ಲೆಕ್ಕಗಳನ್ನು ಮನೆಯಲ್ಲಿ ಬಿಡಿಸ್ಕೊಂಡು ಬರಬೇಕು. ಹೌದಾ? 10 ಲೆಕ್ಕಗಳನ್ನು ನಿಮ್ಮ ಮನೆಯಲ್ಲಿ ಬಿಡಿಸ್ರಿ. ಈ ಪಾಠ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಮತ್ತೆ ನಾನು ಮುಂದಿನ ಪಾಠದಲ್ಲಿ ನಿಮಗೆಲ್ಲರಿಗೂ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.